ಸರ್, ಒಂದು ಅಂದಾಜು ಹೇಳ್ಬೋದಾ ಎಷ್ಟು ಸ್ಯಾಲ್ರಿ ಇರುತ್ತೆ ಅಂತ ಒಂದು?
ಕರೆಕ್ಟ್ ಕನ್ಫರ್ಮ್ ಏನು ಪ್ರಾಬ್ಲಮ್ ಇಲ್ಲದೆ ಎರಡು ವರ್ಷ ಕಂಪ್ಲೇಂಟ್ ಇಲ್ಲದೆ ಕೆಲಸ ಮಾಡಿದರೆ, ನಾವೀಗ ಕೂತಿರುವಾಗ ಮುಂದ್ಗಡೆ ದೃಷ್ಟಿನೇ ಇರಬೇಕು, ಬೇರೆ ಆಲೋಚನೆ ಇರಬಾರ್ದು.
ಹಾಂ ಹಾಂ ಓಕೆ.
ಎಂಥ ಪ್ರಾಬ್ಲಮ್ ಇದ್ದರೂ ಸಾಲ್ವ್ ಮಾಡ್ಬೋದು.
ಸಾಲ ಸಣ್ಣ ಗಾಡಿ ಆಗಲಿ ದೊಡ್ಡ ಗಾಡಿ ಆಗಲಿ ಆದಷ್ಟು ನಿಮ್ಮ ನಿಮ್ಮ ಗಾಡಿಯ ಲೈಟನ್ನು ಡಿಪ್ ಮಾಡ್ಕೊಂಡು ಹೋಗಿ.
ಡಿ ಕಮ್ಸಿ ಮಾಡಿದರೆ ಸ್ವಲ್ಪ ಕಷ್ಟನೇ ಅವರಿಗಂದರೆ, ಎರಡು ಕೆಲಸ ಮಾಡಬೇಕಲ್ಲ, ಹೆವಿ ಆಗ್ತದೆ.
ಓ ಓಕೆ
ಅಂದರೆ ನಿದ್ರೆ ಬರೋ ಟೈಮಲ್ಲಿ ಗಾಡಿ ಓಡಿಸ್ಬೇಕಾಗ್ತದೆ.
ಓ
ಹೌದು, ಅದು ಇದಕ್ಕೆ ನಾವು ಓಡಿಸುವಂಥ ಇದರಲ್ಲಿ ಸ್ವಲ್ಪ ಜಾಗೃತೆಯಾಗಿ ಓಡಿಸಿದರೆ ಅಷ್ಟೇ, ಬಿಟ್ಟರೆ ಅಸಲು ಅಂದರೆ ರೋಲ್ ಮಾಡಬಾರ್ದು.
ಓಕೆ
ನಾವು ಈಗ ಎಷ್ಟು ದೂರ ಎರಡು ಸಾವಿರ ಬಾಂಬೆ ಆದರೂ ನಮ್ಮ ಗಾಡಿ ಕೊಡ್ತಾರೆ, ಆದರೆ ಮಲಗಲಿಕ್ಕೆ ಅಂತ ವ್ಯವಸ್ಥೆ ಇಲ್ಲ, ಕೋಚಿಂಗೇ ಇಲ್ಲ.
ಓಕೆ ಓ ಅವನ್
ಎರಡು ಡಬಲ್ ಡ್ರೈವರ್ ಕೊಡ್ತಾರೆ, ಕೂತ್ಕೊಳ್ಳಿಕ್ಕೂ ಸಮಸ್ಯೆನೇ ಆಗಿರ್ತದೆ.
ಓ
ನಾವು ಆವಾಗ ಬೆಂಗಳೂರು ಗಾಡಿಯಲ್ಲಿ ಇದ್ದೆ, ದುರ್ಗಾಮದಲ್ಲಿ.
ಓಕೆ.
ಆ ಡ್ಯೂಟಿ ಮಾಡುವಾಗ ಇಂಟ್ರ್ವ್ಯೂ ಕೊಟ್ಟು ಬಂದಿದ್ದೆ, ಆವಾಗ ಪಾಸಾಗಿದ್ದು.
ಕ್ಲಬ್ ಮಾಡಕ್ಕೆ ಏನಾಯ್ತು ನಿಮಗೆ ಕೊಬ್ಬ?
ಸರ್ ನಮಸ್ತೆ.
ನಮಸ್ತೆ, ಈಶ್ವರ್ ಅಂತ, ಬೈಂದೂರು ಸರ್.
ಸರ್ ನಿಮ್ಮ ಹೆಸರು? ಊರೆಲ್ಲಿ ಸರ್ ನಿಮ್ಮದು? ಬೈಂದೂರು.
ಬೈಂದೂರು.
ಸರ್ ನೀವು ಕೆ ಎಸ್ ಆರ್ ಟಿ ಸಿಗೆ ಬಂದು ಎಷ್ಟು ವರ್ಷ ಆಯಿತು?
ಒಂದು ಇಪ್ಪತ್ತು ವರ್ಷ ಆಯ್ತು.
ಇಪ್ಪತ್ತು ವರ್ಷ.
ಹಾಂ,
ಮೊದಲಿಗೆ ಯಾವುದ್ರಲ್ಲಿದ್ರಿ?
ಅದರಲ್ಲಿ ರೆಡ್ ಗಾಡೀಲಿದ್ದೆ.
ರೆಡ್ ಗಾಡಿಯಲ್ಲಿದ್ರಿ.
ಹಾಂ,
ಅಲ್ಲ, ನೀವು ಬಸ್ ಫೀಲ್ಡ್ ಬರೋಕ್ಕಿಂತ ಮೊದಲು?
ಬಾಂಬೆ ಬಸ್ಸಲ್ಲೆಲ್ಲ ಇದ್ದೆ, ಪ್ರೈವೇಟ್ ಬಸ್ಸಲ್ಲಿ, ಕೆನರಾ ಬೆಂಟು, ವಿಶಾಲೆಲ್ಲ, ಬೆಂಗಳೂರು ಎಲ್ಲ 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 ಪರಿಚಿತ.
ಓ, ಬಾಂಬೆ ಪ್ರೈವೇಟ್ ಬಸ್ಸಲ್ಲಿದ್ರ? ಯಾವ ಗಾಡಿಯಲ್ಲಿದ್ರಿ ಪ್ರೈವೇಟ್? ಓ ಓಕೆ, ಹಾಗಾದರೆ ನಿಮ್ಮದು ಎಲ್ಲ ಚಿರಪರಿಚಿತ ಇಲ್ಲೆಲ್ಲ ಕೆನರಾ ವಿಶಾಲಲ್ಲಿ ಇರ್ಬೇಕಂತ ಹೇಳಿದರೆ.
ಹಾಂ ಹಾಂ ಹಾಂ, ಅಲ್ಲ ಅಲ್ಲ,
ಸರ್ ನೀವು ಅಲ್ಲಿಂದ ಇಲ್ಲಿಗೆ ಬರಬೇಕಾದ್ರೆ ನಿಮ್ದೇನು ಪ್ಲ್ಯಾನ್ ಇತ್ತಾ ಕೆ ಎಸ್ ಆರ್ ಟಿ ಸಿಗೆ ಬರಬೇಕು ಅಂತ ಏನಾದರೂ?
ಪ್ಲ್ಯಾನಿಂಗ್ ಏನಿರಲಿಲ್ಲ.
ಓಕೆ
ನನ್ನ ಜೊತೆಯಲ್ಲಿರೋ ಫ್ರೆಂಡ್ಸ್ ಎಲ್ಲ ಕೆ ಎಸ್ ಆರ್ ಸಿಗೆ ಹೋದರು.
ಓಕೆ
ಆ ನಂತರ ಎಲ್ಲರೂ ನನ್ನ ಹತ್ರ ಬನ್ನಿ ಅಂತ ಹೇಳಿದರು.
ಓಕೆ
ಆವಾಗ ನಮಗೆ ಅದರಲ್ಲಿ ಇನ್ಕಮ್ ಜಾಸ್ತಿ ಇತ್ತು.
ಹಾಂ ಓಕೆ, ಪ್ರೈವೇಟ್ ಗಾಡಿಯಲ್ಲಿ.
ಬ ಪ್ರೈವೇಟ್ ಗಾಡೀಲಿ ಬರಲಿಕ್ಕೆ ಇಂಟ್ರೆಸ್ಟ್ ಇಲ್ಲ.
ಓಕೆ ಓಕೆ
ಆದರೆ ನಾನು first B M T C trial ಕೊಟ್ಟಿದ್ದೆ, ನಲ್ವತ್ತು ಮಾರ್ಕ್ ಬಂದಿದ್ವು.
ಓಕೆ.
ಹಾಂ ಪ ಹಾಂ ಇದರಲ್ಲಿ ನಲವತ್ತೆಂಟು ಬಂದಿತ್ತು.
ಓ, ಅದರಲ್ಲಿ ಮಾರ್ಕ್ಸ್ ಇದೆಯಾ? ಹಾಂ ಓಕೆ
ಫಸ್ಟು ಅದೇ ಇಂಟ್ರ್ವ್ಯೂ ಐದಾರು ಸರಿ ಬಂತು, ಆದರೂ ಹೋಗಲಿಲ್ಲ.
ಓಕೆ ಹಾಂ
ಮತ್ತು ನಮ್ಮ ರಿಲೇಟಿವ್ ಎಲ್ಲ ಹೇಳಿದ್ರು, ಸರ್ಕಾರಿ ಕೆಲಸ ಸಿಗೋದು ಕಷ್ಟ, ಅದರೊಳಗೆ ನೀವು ಬಿಡ್ತಿರಲ್ಲ ಅಂತೇಳಿ ಮತ್ತೆಲ್ಲ ಜೋರು ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ ನಂತರ K S R T C interview ಬಂದಾಗ ಮಂಗಳೂರು ಡಿವಿಷನಿಗೆ ಕೊಟ್ಟಿದ್ದರು.
ಓಕೆ ಓಕೆ ಹಾಂ
ಆವಾಗ ಕುಂದಾಪುರ ಕೇಳಿದರೆ ಕೊಟ್ಟಿದ್ದರು.
ಓಕೆ ಸರ್, ಮತ್ತು K S R T C interview ಬೇರೆ, B M T C interview ಬೇರೆನಾ?
ಇದರಲ್ಲಿ ಬೇರೆ ಬೇರೆ ಸರ್, ಬೇರೆ ಬೇರೆ
ಹಾಂ, ಬೇರೆ ಬೇರೆ ಬರುತ್ತೆ. ಓಕೆ, ನಿಮಗೆ ಎರಡು ಸಹ ಆಗಿತ್ತು ಜಾಬ್, ಎರಡು ಸಹ ಆಗಿತ್ತು.
ಎರಡು ಸಹ ಆಗಿತ್ತು. ಹಾಂ, ನಾನು ಆವಾಗ ಬೆಂಗಳೂರು ಗಾಡಿಯಲ್ಲಿ ಇದ್ದೆ, ದುರ್ಗಾಮದಲ್ಲಿ.
ಓಕೆ
ಆ ಡ್ಯೂಟಿ ಮಾಡುವಾಗ ಇಂಟ್ರ್ವ್ಯೂ ಕೊಟ್ಟು ಬಂದಿದ್ದೆ, ಆವಾಗ ಪಾಸಾಗಿದ್ದು. ಮತ್ತು ಪುನಃ ಕರೆದಾಗ ಹೋಗಿರಲಿಲ್ಲ, ಲಾಸ್ಟ್ ಮೂಮೆಂಟಲ್ಲಿ ಹೋಗಿದ್ವಿ.
ಓಕೆ. ಹಾಂ, ಹೌದ್ರಿ. ಸರ್, ಪ್ರೈವೇಟ್ಗೆ ಮತ್ತು ಗೌರ್ಮೆಂಟಿಗೆ ನಿಮಗೆ ಏನಂತ ಡಿಫ್ರೆನ್ಸ್ ಅಂತ ಗೊತ್ತಾಯ್ತು ಅಂತ ಹೇಳಿದರೆ, ನಿಮಗೆ ಜರ್ನಿ ಆಗಲಿ, ಈ ಥರ ಡಿಸ್ಟೆನ್ಸ್ ಆಗಲಿ, ಹೇಗೆ ಏನು ಡಿಫ್ರೆನ್ಸ್ ಅಂತ ಆಯಿತು ನಿಮಗೆ?
ಹಾಂ, ಡಿಸ್ಟೆನ್ಸ್ ಯಾವುದೂ ಇಲ್ಲ. ಈ ಗೌರ್ಮೆಂಟಲ್ಲಾದರೆ ಸ್ವಲ್ಪ ಸೇಫ್ಟಿ ಇದೆ.
ಓಕೆ. ಹಾಂ.
ಏನೇ ಪ್ರಾಬ್ಲಮ್ ಆದರೂ ಬೇರೆ ವೆಹಿಕಲ್ ವ್ಯವಸ್ಥೆ ಅಥವಾ ರಿಪೇರಿ ಅಥವಾ ನಮ್ಮ ಅಧಿಕಾರಿಗಳೆಲ್ಲ ಸಂಬಂಧಪಟ್ಟಾಗೆ ಫಾಸ್ಟಾಗಿ ಇದು ಮಾಡ್ತಾರೆ.
ಓಕೆ. ಹಾಂ. ಓಕೆ.
ಪ್ರೈವೇಟಲ್ಲಿ ಆದಿದ್ರೆ ಸಿಂಗಲ್ ಓನರ್ ಆಗಿರ್ತಾರೆ, ಅದನ್ನು ಮೇಂಟೈನ್ ಮಾಡಲಿಕ್ಕೆ ಸ್ವಲ್ಪ ಡಿಲೇ ಆಗ್ತದೆ.
ಓಕೆ.
ಎರಡೂ ಕಂಫರ್ಟೇಬಲ್ ಆಗಿರ್ತದೆ.
ರಜೆ ಎಲ್ಲ ಹೇಗಿರುತ್ತೆ ಸರ್ ನಿಮಗೆ? ಅಂದರೆ ನಿಮಗೆ ಇವಾಗ ಪ್ರೈವೇಟಲ್ಲಿ ಸ್ವಲ್ಪ ಕಡಿಮೆ ಇರ್ತದೆ, ಇದರಲ್ಲಿ ಸ್ವಲ್ಪ ರಜೆ ಎಲ್ಲ ಜಾಸ್ತಿ ಇರ್ತದಾ?
ಇದರಲ್ಲಿ ಇದರಲ್ಲಿ ಸ್ವಲ್ಪ ರಜೆ ಕಡಿಮೆ ಈಗ ಈಗಿನ ಪರಿಸ್ಥಿತಿಯಲ್ಲಿ.
Okay ಓಕೆ
ಮೊದಲ ಪ್ರೈವೇಟಲ್ಲಾದರೆ ನಾವು ಮನಸ್ಸಿಗೆ ಬಂದಾಗ ರಜೆ ಮಾಡ್ಬೋದು, ಇದಾದರೆ ಅಧಿಕಾರಿಗಳು ಕೇಳಬೇಕಲ್ಲ. ಇದರಲ್ಲಿ ಇದರಲ್ಲಿ ಸ್ವಲ್ಪ ರಜೆ ಕಡಿಮೆ ಈಗ ಈಗಿನ ಪರಿಸ್ಥಿತಿಯಲ್ಲಿ.
okay ಓಕೆ
ಮೊದಲ ಪ್ರೈವೇಟಲ್ಲಾದರೆ ನಾವು ಮನಸ್ಸಿಗೆ ಬಂದಾಗ ರಜೆ ಮಾಡ್ಬೋದು, ಇದಾದರೆ ಅಧಿಕಾರಿಗಳು ಕೇಳಬೇಕಲ್ಲ, ನಮಗೆ ಬೇಕಾದಾಗ ಕೊಡೋದಿಲ್ಲ, ಸಮಯ ಬಂದಾಗ ನೀವು ತಗೊಳ್ಳಿ ರಜೆ ಅಂತಾರೆ.
okay ಓಕೆ ಹಾಂ, ಓಕೆ. ಸರ್, ಇದು ಕುಂದಾಪುರದಿಂದ ಮಂಡ್ಯಕ್ಕೆ ಹೋಗುವಂಥ ಗಾಡಿ, ಮಂಡ್ಯಕ್ಕೆ ಎಷ್ಟು ಗಾಡಿ ಇದೆ ಸರ್? ಕುಂದಾಪುರದಿಂದ ಒಂದೇ ಗಾಡಿ.
ಮಂಡ್ಯಕ್ಕೆ ಇದು ಒಂದೇ ಗಾಡಿ ಇರೋದು, ಒಂದೇ ಗಾಡಿ.
ಇದು ಯಾವ ರೂಟ್ ಆಗಿ ಹೋಗ್ತದೆ?
ಇದು ಮಂಗಳೂರು, ಮಡಿಕೇರಿ, ಮೈಸೂರು, ಮಂಡ್ಯ.
ಓಕೆ, ಮಂಡ್ಯ. ಸರ್, ಎಷ್ಟು ಹೊತ್ತಾಗ್ತದೆ ರೀಚ್ ಆಗಬೇಕಾದ್ರೆ ಬೆಳಗ್ಗೆ?
ಬೆಳಿಗ್ಗೆ ಎಂಟು ಗಂಟೆ ಏಳುವರೆ ಆಗ್ತದೆ.
ಹಾಂ, ದಿನಪ್ರತಿ ಗಾಡಿ ಇದೆ ಅಂದರೆ ಅಪ್ ಮತ್ತು ಡೌನ್ ಇದೆ, ಅಲ್ಲಿಂದ ಒಂದು ಗಾಡಿ ಇದೆ, ಇಲ್ಲಿಂದ ಒಂದು ಗಾಡಿ.
ಅಂದರೆ ಈಗ ಹೌದು ಡೌನ್. ಇಲ್ಲಿಂದ ಒಂದು ಗಾಡಿ ಇದೆ. ಮಳೆ ಬಂದರೆ ಸ್ವಲ್ಪ ಲೇಟ್ ಆಗ್ತದೆ, ಮತ್ತು ಗಾಡಿ ಸೆಕ್ಷನ್ ಎಲ್ಲ ಸ್ವಲ್ಪ ಪ್ರಾಬ್ಲಮ್ ಆದರೆ ಲೇಟ್, ಇಲ್ಲಾಂದರೆ ಬೇಗ ಹೋಗ್ತದೆ.
ಲೇಟ್ ಆಗುತ್ತೆ. ಹಾಂ ಹಾಂ, ಹಾಗೆ. ಸರ್, ಇದು ಲೈಲ್ಯಾಂಡ್ ಬಿ ಎಸ್ ಫೋರ್ ಗಾಡಿ ಅಲ್ಲ, ಹೇಗೆ ಸರ್ ಬಿ ಎಸ್ ಫೋರ್ ಗಾಡಿ ಹೇಗೆ ಓಡಿಸ್ಲಿಕ್ಕೆಲ್ಲ ಹೇಗೆ
ಹೌದು ಸರ್, ಪೋಸ್ಟ್ ಕಂಫರ್ಟೇಬಲ್ ಐತೆ.
ಕಂಫರ್ಟೇಬಲ್ ಇದೆ?
ಹಾಂ, ಬಿ ಎಸ್
ನೀವು ಮುಂಚೆಯಿಂದ ಸಹ ಲೈಲ್ಯಾಂಡೇ ಓಡಿಸಿ ಅನುಭವ ಅಥವಾ ಬೇರೆ ಟಾಟಾ ಎಲ್ಲ ಓಡಿಸಿ?
ಹಾಂ, ನಾವು ಬೇರೆ ಟಾಟಾ ಎಲ್ಲ ಓಡಿಸಿದ್ವಿ.
ಹಾಂ, ಟಾಟಾಗೆ ಕಂಪೇರ್ ಮಾಡಿದರೆ ಹೇಗೆ ಸರ್ ಲೈಲ್ಯಾಂಡ್?
ಲಾ ಟಾಟಾ ಕಂಪೇರ್ ಮಾಡಿದ್ರೆ ಲೈಲ್ಯಾಂಡೇ ಓಕೆ, ಚೆನ್ನಾಗಿದೆ.
ಚೆನ್ನಾಗಿದೆ. ಯಾಕೆ ಸರ್?
ಅಂದರೆ ಲೈಲ್ಯಾಂಡು ಕೆಲಸ ಮಾಡಲಿಕ್ಕೆಲ್ಲ ಅನುಕೂಲವಾದ್ದು.
ಓಕೆ
ಅದು ಟಾಟಲ್ಲಾದರೆ ಸ್ಟ್ರೈಟ್ ಇಲ್ಲ, ಎಲ್ಲ ಕ್ರಾಸೇ ಇರುವಂಥದ್ದು. ಏನೋ ಪ್ರಾಬ್ಲಮ್ ಆದರೂ ಎಲೆಕ್ಟ್ರಿಕ್ ವೈಕ ಕೈ ಹಾಕಲಿಕ್ಕೆಲ್ಲ ಸ್ವಲ್ಪ ಪ್ರಾಬ್ಲಮ್ಮೇ ಇರ್ತದೆ.
ಓಕೆ, ಹಾಗೆ. ಸರ್, ಪಿಕಪ್ಪಲ್ಲೆಲ್ಲ driving ಮಾಡಲಿಕ್ಕೆಲ್ಲ ಈ ಘಾಟ್ ಸೆಕ್ಷನ್ಗೆಲ್ಲ ಯಾವುದು ಸೂಕ್ತ ಗಾಡಿ?
ಲೈಲ್ಯಾಂಡೇ.
ಲೈಲ್ಯಾಂಡ್.
ಹೌದು, ಅಂದರೆ ಗೇರ್ ಹಾಕಲಿಕ್ಕೆಲ್ಲ ಸ್ವಲ್ಪ ಫ್ರೀಯಾಗಿರ್ತದೆ, ಜಾಗ ಸ್ಟೇರಿಂಗೆಲ್ಲ ಇಕ್ಕಟ್ಟಿಲ್ಲ, ಫ್ರೀಯಾಗಿ ಹಾಂ ಹಾಂ ಕಂ ಕಂಫರ್ಟೇಬಲ್ ಇರ್ತದೆ.
ಯಾಕೆ ಸರ್? ಓಕೆ. ಅಂದರೆ ಇಕ್ಕಟ್ಟಿಲ್ಲ ನಿಮಗೆ, ಸ್ವಲ್ಪ ಕುತ್ಕೊಳ್ಳಿಕ್ಕೆಲ್ಲ ಸ್ವಲ್ಪ ಚೆನ್ನಾಗಿ ಆಗುತ್ತೆ.
ಹಾಂ,
ಹಾಗೆ. ಸರ್, ಇದು ಮೈಲೇಜ್ ಎಷ್ಟು ಬರುತ್ತೆ?
ಇದು ಮೈಲೇಜ್ ಐದು ಸರ್ ಬರುತ್ತೆ.
ಐದು ಬರುತ್ತೆ.
ಹಾಂ, ಅಂದರೆ ನಾಲ್ಕೂವರೆ, ನಾಲ್ಕು ಎಂಬತ್ತು, ಐದು ಬರ್ತದೆ.
ಹಾಂ, ಓಕೆ. ನಾಲ್ಕೂವರೆ ಐದು ಅಂದರೆ ಘಾಟ್ ಸೆಕ್ಷನ್ ಎಲ್ಲ ಸ್ವಲ್ಪ ಕಡಿಮೆ ಬರುತ್ತೆ.
ಹೌದು ಹೌದು ಹೌದು.
ಸರ್, ಪ್ರತಿ ಒಂದು ಬಸ್ಸಿಗೂ ಡಬಲ್ ಡ್ರೈವರ್ ಇರ್ತಾರೆ, ಸಿಂಗಲ್?
ಇಲ್ಲ, ಸಿಂಗಲ್ ಸಿಂಗಲ್ ಹೋಗ್ತಾರೆ.
ನೀವು ಇವಾಗ ಸಿಂಗಲ್ ಹೋಗ್ತೀರಾ? ಹಾಂ, ಡಿಕಮ್ಸಿ ಇರಲ್ಲ.
ಡಿಕಮ್ಸಿ ಇರ್ತಾರೆ.
ಓಕೆ.
ಈಗ ಈಗ ಸ್ಟಾರ್ಟ್ ಆಗಿದೆ ಡಿಕಮ್ಸಿ.
ಹಾಂ, ಓಕೆ.
ಈಗ ಮೊದಲೆಲ್ಲ ಸಿಂಗಲ್ಲೇ ಇರ್ತವಂಥದ್ದು.
ಜಾಸ್ತಿ ಲಾಂಗೆಸ್ಟ್ ಜರ್ನಿ ಅಂತ ಹೇಳಿದ್ರೆ ನೀವು ಕೆ ಎಸ್ ಆರ್ ಟಿ ಸಿಯಲ್ಲಿ ಎಲ್ಲಿಗೆ ಹೋಗಿದ್ರ?
ತಿರುಪತಿ, ಕುಂದಾಪುರದಿಂದ.
ಅದು ಎಲ್ಲಿ ಕುಂದಾಪುರದಿಂದ? ಅವಾಗ ಡಬಲ್ ಡ್ರೈವರ್ ಇರ್ತಾರಾ?
ಆವಾಗ ಡಬಲ್, ನಾವು ಓಡಿಸುವಾಗ ಡಬಲ್ ಇತ್ತು, ಈಗ ಸಿಂಗಲ್ ಡ್ರೈವರೇ.
ಓಕೆ. ಓ, ತಿರುಪತಿ.
ಡಿ ಕಮ್ಸಿ ಮಾಡಿ ತಿರುಪತಿ ಸಹ ಕಂಡಕ್ಟರ್ ಮಾಡಿದ್ದಾರೆ ಈಗ.
ಓಕೆ ಸರ್, ಡಿ ಕಮ್ಸಿ ಮಾಡಿದರೆ ಒಳ್ಳೇದಾ ಒಳ್ಳೇದಲ್ವಾ?
ಕಂಡಕ್ಟರ್ ಡಿ ಕಮ್ಸಿ ಮಾಡಿದರೆ ಸ್ವಲ್ಪ ಕಷ್ಟನೇ ಅವರಿಗಂದರೆ, ಎರಡು ಕೆಲಸ ಮಾಡಬೇಕಲ್ಲ, ಹೆವಿ ಆಗ್ತದೆ.
ಓ ಓಕೆ.
ಅಂದರೆ ನಿದ್ರೆ ಬರೋ ಟೈಮಲ್ಲಿ ಗಾಡಿ ಓಡಿಸ್ಬೇಕಾಗ್ತದೆ.
ಓ ಹಾಗೆ. ಮತ್ತೆ ಸ್ವಲ್ಪ ಟಿಕೆಟ್ ಇಶ್ಯೂಸ್ ಮಾಡುವಾಗೆಲ್ಲ ಕಷ್ಟ ಆಗ್ತದೆ driving ಮಾಡಲಿಕ್ಕೆ.
ಇದು ಮಾಡಿದ್ರೆ ಪ್ರಾಬ್ಲಮ್ ಆಗ್ತದೆ. ಹಾಂ, ಮತ್ತು ಗಾಡಿ ಏನಾದ್ರು ಪ್ರಾಬ್ಲಮ್ ಆದರೆ ಅದು ಹೆವಿ ಆಗ ಸಮಸ್ಯೆ ಆಗ್ತದೆ ಬೇರೆ.
ಹಾಂ ಹಾಂ, ಸ್ವಲ್ಪ ಹೆವಿ ಆಗ್ತದೆ.
ಹಾಂ ಹಾಂ
ಹಾಂ ಸರ್, ಮತ್ತೊಂದು ನಿಮ್ದ್ರಲ್ಲಿ ಯೂನಿಫಾರ್ಮ್ ಅಲ್ಲಿ ಕೆಲವರು ವೈಟ್ ಯೂನಿಫಾರ್ಮ್ ಹಾಕ್ತಾರೆ, ಕೆಲವರು ಈ ತರ ಇದಾಕ್ತಾರೆ.
ಹಾಂ ಹಾಂ
ಏನ್ ಡಿಫ್ರೆನ್ಸ್ ಸರ್ ಅದರಲ್ಲಿ ವೈಟ್ ಅಲ್ಲಿ?
ವೈಟಲ್ಲಿ ಅಂತ ಹೇಳಿದ್ರೆ ಈಗ ವಿಮಾನ ಓಡಿಸ್ಲಿಕ್ಕೆ ಪೈಲಟ್ ಅಂತ ಮಾಡ್ತಾರಲ್ಲ, ಅದೇ ರೀತಿ ನಮ್ಮ ಫಸ್ಟ್ ಪ್ರತಿಷ್ಠಿತ ಗಾಡಿಗೆ ವೈಟ್, ಮತ್ತು ಹಾಂ ಅದಕ್ಕೆ ವೈಟ್, ಮತ್ತು ರಾಜಹಂಸ ಸ್ಲೀಪರು ಇವಕ್ಕೆಲ್ಲ ಈ ರೀತಿ.
ಓಕೆ. ಹಾಂ, ಅಂದ್ರೆ ಈ ವೋಲ್ವೋ ಅಂಬಾರಿ ಅದಕ್ಕೆಲ್ಲ ವೈಟ್. ಓಕೆ. ಹಾಂ, ಈ ರೀತಿ ಹಾಕ್ತಾರೆ.
ರೆಡ್ ಬಸ್ಸಿಗಾದರೆ ಕಾಕಿ.
ಆ ಕಾಕಿ ಹಾಗೆ.
ಹಾಂ
ಸರ್, ರೆಡ್ ಬಸ್ ಓಡಿಸಿದ ನಂತರ ಸ್ಲೀಪರ್ ಬಸ್ ಓಡಿಸ್ಬೇಕಾದ್ರೆ ಸ್ವಲ್ಪ ಕಷ್ಟ ಆಗಲ್ವಾ?
ಹಾಂ ಕಷ್ಟ ಏನಿಲ್ಲ.
ಯಾಕೆ ಹೇಳಿದ್ರೆ ಇದು ಸ್ವಲ್ಪ ಹೈಟಲ್ಲೆಲ್ಲ ಕೂತಿರ್ತಾರೆ, ಸ್ವಲ್ಪ ಓವರ್ಲೋಡ್ ಆಗಿರುತ್ತೆ ಗಾಡಿ.
ಹಾಂ ಸರ್, ಹೌದು, ಅದು ಇದಕ್ಕೆ ನಾವು ಓಡಿಸುವಂಥ ಇದರಲ್ಲಿ ಸ್ವಲ್ಪ ಜಾಗೃತೆಯಾಗಿ ಓಡಿಸಿದರೆ ಅಷ್ಟೇ ಬಿಟ್ಟರೆ ಸ್ಲೋ ಅಂದರೆ ರೋಲ್ ಮಾಡಬಾರ್ದು, ಸಾ ಹೊಡ್ಕೊಳ್ಳೋ.
ಓಕೆ. ಹಾಂ, ಜಾಸ್ತಿಯಾಗಿ ಹೊಡ್ಕೊಳ್ಬಾರ್ದು ಟರ್ನಿಂಗಲ್ಲೆಲ್ಲ.
ಹಾಂ, ಅಂದರೆ ಘಾಟ್ ಸೆಕ್ಷನಲ್ಲೆಲ್ಲ ಸ್ವಲ್ಪ ಫ್ರೀಯಾಗಿ ಮೇಯ್ನ್ ಇದರಲ್ಲಿ ಕ ಇದಾಗಿದ್ದರೆ ಏನು ಪ್ರಾಬ್ಲಮ್ ಇಲ್ಲ.
ಓಕೆ ಓಕೆ ಓಕೆ.
ನಮ್ಮದೇನೋ ಪ್ರಾಬ್ಲಮ್ ಮನೆಯಿಂದ ಇಲ್ಲಿ ತಂದು ಇದು ಮಾಡಿದರೆ ಸಮಸ್ಯೆ ಜಾಸ್ತಿ ಆಗ್ತದೆ.
<laughs> ಖಂಡಿತ ನಾವು driving ಅಂತ ಹೇಳಿದ್ರೆ ಆದಷ್ಟು ಟೆನ್ಷನ್ ಫ್ರೀ ಆಗಿರ್ಬೇಕು ಅಲ್ವಾ?
ಹಾಂ ಹಾಂ ಮೇಯ್ನ್ ಫ್ರೀ ಫ್ರೀ ಆಗಿರ್ಬೇಕು ಅಷ್ಟೇ. ಹಾಂ, ಇದು
ಏನು ಟೆನ್ಷನ್ ಇದ್ರೂ ಸ್ಟೇರಿಂಗ್ ಹತ್ತಿದ ಮೇಲೆ ಇಲ್ಲ, ಅದು ಮುಗೀತದು, ಟೆನ್ಷನ್ ಮಾಡ್ಕೊಳ್ಳೋದಾಗಿಲ್ಲ ಅಲ್ವಾ?
ಮುಗೀತು ಅಷ್ಟೇ. ಈಗ ಹಾಂ ಹಾಂ ಹೌದು, ನಾವೀಗ ಕೂತಿರುವಾಗ ಮುಂದ್ಗಡೆ ದೃಷ್ಟಿನೇ ಇರಬೇಕು, ಬೇರೆ ಆಲೋಚನೆ ಇರಬಾರ್ದು.
ಯಾಕೆ ಹೇಳಿದ್ರೆ ನಮ್ಮನ್ನು ನಂಬ್ಕೊಂಡು ತುಂಬಾ ಜನ ಪ್ಯಾಸೆಂಜರ್ಸ್ ಬಂದಿರ್ತಾರೆ,
ಎಂಥ ಪ್ರಾಬ್ಲಮ್ ಇದ್ದರೂ ಸಾಲ್ವ್ ಮಾಡ್ಬೋದು.
ಸಾಲ್ವ್ ಮಾಡ್ಬೇಕು.
ಇಲ್ಲ ಅಂತ ಹೇಳಿದ್ರೆ ನಮ್ಮ ಆಲೋಚನೆ ಬೇರೆ ಕಡೆ ಇದ್ದರೆ ಇಲ್ಲ ಅವ್ರು ಬರಬೇಕಂತಿಲ್ಲ, ನಾವಾಗಿಯೂ ಇದು ಮಾಡಬೇಕಾಗ್ತದೆ.
ಓಕೆ ಓಕೆ. ಹಾಗೆ ಸರ್, ಈ ಬಸ್ಸಲ್ಲಿ ಎಷ್ಟು ಸೀಟ್ಸ್ ಇದೆ ಸರ್?
Thirty six sir.
Thirty.
ಹೌದು
ನಾನೊಂದು ಕೆಲವು ನೋಡಿದ ಪ್ರಕಾರ ಈ ಪೋರ್ಷನ್ ಸ್ವಲ್ಪ ಹಿಂದೆ ಇರುತ್ತೆ ಗಾಡಿದು, ಇದು ಸ್ವಲ್ಪ ಮುಂದೆ ಇದೆ.
ಹೌದು ಹೌದು ಇಲ್ಲ ಇಲ್ಲ, ಜಾಸ್ತಿ ಇಲ್ಲ, ತರ್ಟಿ ಸೀಟೇ.
ಹಾಗಾಗಿ ಜಾಸ್ತಿ ಸೀಟ್ ಏನಾದರೂ ಇದೆಯಾ ಅಥವಾ ಮಾಮೂಲಿ?
ಅಂದರೆ ಹೌದು, ಆದರೆ ಈ ಮಲ್ಕೊಳ್ಳಿಕ್ಕೆಲ್ಲ ಸ್ವಲ್ಪ ಫ್ರೀ ಆಗಿರಲಿ ಅಂತೇಳಿ ಸೀಟೆಲ್ಲ ದೊಡ್ಡ ದೊಡ್ಡದಾಗಿ ಮಾಡಿದ್ದಾರೆ.
ಇದು ಆಕ್ಚುಲಿ ಸ್ವಲ್ಪ ಮುಂದೆ ಇದೆ ಅಲ್ಲ ಈ ಪೋರ್ಷನ್ ನಿಮಗೆ? ಓಕೆ. ಓ ಹಾಗೆ.
ಹೌದು,
ಸರ್, ಇದು ಪ್ರಕಾಶ್ ಬಿಲ್ಡ್ ಮಾಡಿರುವಂಥ ಗಾಡಿ ಅಲ್ಲ, ಪ್ರಕಾಶ್ ಕೋಚ್ ಹೇಗೆ ಸರ್ ನಿಮಗೆ ಗಾಡಿ ಎಲ್ಲ ಓಡಿಸ್ಲಿಕ್ಕೆಲ್ಲ ಹೇಗೆ?
ಪ್ರಕಾಶ್ ಬೇಡ, ಪ್ರಕ್ ಪ್ರಕಾಶ್ ಕೋಚ್ ಎಲ್ಲ ಎಲ್ಲ ಓಕೆನೆ.
ಓಕೆ ಓಕೆ,
ಯಾಕೆಂದರೆ ಸ್ವಲ್ಪ ಹೈಟ್ ಆಗಿರ್ತದೆ. ವೀರ ಕೋಚ್ಗಿಂತ ಪ್ರಕಾಶ್ ಕೋಚ್ ಒಳ್ಳೆಯದು.
ಒಳ್ಳೇದು. ಅಂದರೆ ನಿಮಗೆ ಗಾಡಿ ಎಲ್ಲ ರೋಲ್ ಆಗಲ್ಲ ಅಂತ ಹೇಳ್ತಾರೆ ಕೆಲವರೆಲ್ಲ.
ಹಾಂ, ರೋಲ್ ಆಗೋದಲ್ಲ, ರೋಲ್ ಆಗಲ್ಲ. ಮತ್ತು ಹೈಟು, ಹೊಂಡ ದಿಂಡಿಯಲ್ಲಿ ಇರು ಇಳಿಸುವಾಗ ಹೈಟ್ ಇರ್ತದೆ.
ಹಾಂ ಓಕೆ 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 ಓಕೆ.
ಈಗ ಮಳೆ ಬಂದು ನೀರು ತುಂಬಿರ್ತದೆ, ಹೊಂಡ ಗೊತ್ತಾಗಲ್ಲ. ಸಡನ್ ಆಗಿ ಇದಾದಾಗ ಆ ಪ್ರಕಾಶ್ ಬಾಡಿ ಆದಿದ್ರೆ ಸಡನ್ ಬಾಡಿ ಕೂತ್ಕೊಳ್ತದೆ.
ಹಾಂ ಹಾಂ ಹಾಗೆ.
ಇದಾದರೆ ಸ್ವಲ್ಪ ಹೈಟ್ ಇರ್ತದೆ, ಕಂಫರ್ಟಬಲ್ ಆಗಿ.
ಅಂದರೆ ಮತ್ತೆ ಸಿಟಿಗೆ ಸಹ ಎಲ್ಲ ನಿಮಗೆ ಒಳ್ಳೆ ಆಗ್ತದೆ.
ಹೌದು ಹೌದು, ಫ್ರೀ ಆಗ್ತದೆ.
ಸಿಟಿಗೆ ಎಲ್ಲ ನಿಮಗೆ ಸ್ವಲ್ಪ driving ಮಾಡಲಿಕ್ಕೆಲ್ಲ ಒಳ್ಳೇದಾಗ್ತದೆ.
ಹೌದು,
ಮತ್ತೊಂದು, ಇವಾಗ ಕೆ ಎಮ್ ಎಸ್ ಎಲ್ಲ ಬಂದಿದೆ ಗಾಡಿ, ಹೇಗೆ ಸರ್ ಕೆ ಎಮ್ ಎಸ್ ಎಲ್ಲ ಹೇಗೆ?
ಹಾಂ, ಕೆ ಎಮ್ ಎಸ್ಸು ಗಾಡಿ ಓಕೆನೇ, ಆದರೆ ನಮ್ಮ ಸ್ಲೀಪಿಂಗ್ ಡಿಕಮ್ಷನ್ ಮಾಡಿದ್ದಾರೆ, ಮಲಗಲಿಕ್ಕೆ ಒಂದು ವ್ಯವಸ್ಥೆ ಮಾಡಲಿಲ್ಲ, ಕೋಚಿಂಗ್ ಗೀಚಿಂಗ್ ಮಾಡಲಿಲ್ಲ, ಗಾಡಿಗೆ ಯಾವುದೇ ವ್ಯವಸ್ಥೆ ಇಲ್ಲ.
ಓಕೆ. ಹಾಂ. ಓ ಓಕೆ. ಹಾಂ, ಅದರಲ್ಲಿ ಇದಿಲ್ಲ. ಓಕೆ
ನಾವು ಈಗ ಎಷ್ಟು ದೂರ ಎರಡು ಸಾವಿರ ಬಾಂಬೆ ಆದರೂ ನಮ್ಮ ಗಾಡಿ ಕೊಡ್ತಾರೆ, ಆದರೆ ಮಲಗಲಿಕ್ಕೆ ಅಂತ ವ್ಯವಸ್ಥೆ ಇಲ್ಲ.
ಓಕೆ. ಓ ಒಂದು
ಕೋಚಿಂಗೇ ಇಲ್ಲ. ಎರಡು ಡಬಲ್ ಡ್ರೈವರ್ ಕೊಡ್ತಾರೆ, ಕೂತ್ಕೊಳ್ಳಿಕ್ಕೂ ಸಮಸ್ಯೆನೇ ಆಗಿರ್ತದೆ.
ಓ, ಅದು ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಬೇಕು, ಒಂದು ಕೋಚಿಂಗ್ ಕೊಡಬೇಕು.
ಹ್ಞೂ ಹಾಳು ಮಾಡಬೇಕು, ಕೋಚಿಂಗ್ ಕೊಡಬೇಕು.
ಅಂದರೆ ತುಂಬ ಟಯರ್ಡ್ ಆಗಿರ್ತದೆ ಡ್ರೈವರ್ಸ್ನವರಿಗೆ.
ಅದೇ ತ ಎಲ್ಲಿ ಕೂತ್ಕೊಳ್ಳಿಕ್ಕೆ ಸಹ ಸೀಟೇ ಇರುವುದಿಲ್ಲ.
ಹೌದು, ಆ, ಇಲ್ಲಿ ತುಂಬ ಕಷ್ಟ, ಇಲ್ಲಿ ಕುತ್ಕೊಳ್ಳುವ ಹಾಗೆ ಸಹ ಇಲ್ಲ.
ಹೌದು, ಹಾಂ ಹೌದು, ಹೀಗೆ ಆಗೋದಿಲ್ಲ, ಆದ್ರೆ ಕಷ್ಟ.
ಮತ್ತೆ ಇಲ್ಲಿ ಅಂತೂ ಕುತ್ಕೊಳ್ಳಿಕ್ಕೆ ಆಗುದಿಲ್ಲ, ಅಂದ್ರೆ ಕುತ್ಕೊಳ್ಬೋದು, ನಿ- ಆ, ಕಷ್ಟ, ತುಂಬ ಕಷ್ಟ ಆಗ್ತದೆ, ಅಂದ್ರೆ ತುಂಬಾ ಟಯರ್ಡ್ ಆಗಿರ್ತದೆ.
ಹ್ಞೂ ಅಷ್ಟೇ ಅದೇ. ಲಾಂಗ್ ಜರ್ನಿ ಇರುವಾಗ ಟಯರ್ಡ್ ಆಗಿರ್ತದೆ, ಸ್ವಲ್ಪ ಎಲ್ಲಿ ಕೂತ್ಕೊಳ್ಳಿಕ್ಕೂ ಸಮಸ್ಯೆ ಆಗುತ್ತೆ.
ಹೌದು, ಹ್ಮ್. ಆ ಸಮಸ್ಯೆ
ಅವರೊಂದು ಕೋಚಿಂಗ್ ಮಾಡಿದರೆ ತುಂಬ ಸಂತೋಷ ಆಗ್ತದೆ.
ಸ- ಸಂತೋಷ ಆಗ್ತದೆ. ಆ, ಒಳ್ಳೆಯ ಒಂದು ರಿಕ್ವೆಸ್ಟ್ ಸರ್ ನಿಮಗೆ, ನಮ್ಮದೊಂದು ವ್ಲಾಗ್ ನೋಡಿದ್ರೆ ಆ, ಖಂಡಿತವಾಗ್ಲೂ ಒಂದು ಆಗ್ಲಿ, ನಮ್ಮೊಂದು ವಿಡಿಯೋದಲ್ಲಿ ಆದ್ರೂ ಆಗ್ಲಿ.
ಹಾಂ, ಓಕೆ sir, okay sir.
Sir, ನಿಮಗೆ ಘಾಟ್ ಸೆಕ್ಷನ್ ಅಲ್ಲಿ ಹೆಚ್ಚಾಗಿ ಬ್ಲಾಕ್ ಆಗುದು ಯಾವ ಟೈಮಿಗೆ, ಎಷ್ಟೊತ್ತಿಗೆ ಬ್ಲಾಕ್ ಆಗ್ತದೆ?
ಸರ್ ಎರಡು ಗಂಟೆ ನಂತರ ನಾಲ್ಕು ಐದು ಗಂಟೆ ಅಂದರೆ ಎರಡೂ ಸೈಡು ವೆಹಿಕಲ್ ಒಟ್ಟಿಗೆ ಆಗಿಬಿಡ್ತದೆ.
ಓಕೆ ಓಕೆ ಓಕೆ.
ಈ ಟ್ರಕ್ನವರು ವೆಹಿಕಲ್ ಹತ್ತದೇ ಇದ್ದರೂ ಫೋರ್ಸ್ ಮಾಡ್ತಾರೆ.
ಹಾಂ, ಓ
ಆವಾಗ ಅವರು ನಮಗೆ ಸೈಡ್ ಕೊಟ್ಟರೆ ಬ್ಲಾಕ್ ಆಗೋದಿಲ್ಲ.
ಓಕೆ.
ಅವರು ಹತ್ತದಿಲ್ಲ ಅಂತೇಳಿ ಬ್ಲಾ ಇದು ಮಧ್ಯೆ ತಗೊಂಡು ನಿಲ್ಲಿಸಿ ಮುಂದೆ ಹೋಗಲಿಕ್ಕಿಲ್ಲ, ಹಿಂದೆ ಬರಲಿಕ್ಕಿಲ್ಲ.
ಹ್ಞೂ ಓಕೆ,
ನಮ್ದು ಎರಡು ಕಡೆ ವೆಹಿಕಲ್ ಬಂದಾಗ ಬ್ಲಾಕ್ ಆಗಿಬಿಡ್ತದೆ.
ಬ್ಲಾಕ್ ಆಗುತ್ತೆ.
ಮತ್ತು ಅವರು ಲಾರಿಯವ್ರ ಟ್ರಕ್ ಅಲ್ಲೇ ಇಟ್ಟು ಮಲಗಿ ಬಿಡ್ತಾರೆ ನಮಗೆ.
ಓ, ಘಾಟ್ ಸೆಕ್ಷನ್ ಅಲ್ಲಿ ಸಹ ಮಲಗ್ತಾರೆ ಕೆಲವರು.
ಹೌದು, ಮಲಗಿ ಬಿಡ್ತಾರೆ.
ಓ
ನಾವೇ ಹೋಗಿ ಎಬ್ಬಿಸಿ ಅವ್ರನ್ನ ಗಾಡಿ ಸೈಡ್ ಹಾಕಿ ನಾವು ಮುಂದೆ ಬ ಆ ಸಂದರ್ಭ ಆಗಿದೆ ಹಾಗೆ ಸಕಲೇಶ್ಪುರದಲ್ಲಿ.
ಓ, ಅಂತ ಸಂದರ್ಭ ಆಗಿದೆಯಾ? ಓ, ಎಲ್ಲಿ ಎಲ್ಲಿ ಆಗಿದೆ ಸರ್? Okay okay.
ಮತ್ತು ಟೂ ವೀಲರು ಫೋರ್ ವೀಲರು ಸ್ವಲ್ಪ ಜಾಗ ಉಂಟು, ನಾವು ಕ್ಲಿಯರ್ ಮಾಡಿ ಬಂದ್ರಾಗಿ ಅವ್ರು ಡಬಲ್ ಲೈನ್ ಮಾಡೋದು, ನಾವು ಮತ್ತೆ ಹೋಗಲಿಕ್ಕೆ ಮತ್ತೆ ಮತ್ತೆ ಡಬಲ್ ಲೈನ್ ಮಾಡ್ತಾರೆ.
ಓ, ಹಾಂ, ಸೈಡ್ ಒಂದು ಸೈಡ್ ಬಿಟ್ಟರೆ ಡಬಲ್ ಲೈನ್ ಮಾಡ್ತಾರೆ. ಆ,
ಮತ್ತು ತಾಳ್ಮೆ ಇರೋದಿಲ್ಲ, ಒಬ್ಬರು ಪಾಸ್ ಆದ ನಂತರ ಹೋಗುವ ಅನ್ನೋ ಒಂದು ತಾಳ್ಮೆ ಇರೋದಿಲ್ಲ. ಒಬ್ಬರು ಹೋದ ತಕ್ಷಣ ರೆಡಿಯಾಗಿರ್ತಾರೆ ಮತ್ತೊಬ್ಬರು.
ಓ, ಮುಖ್ಯವಾಗಿ ಆ, ಈ ಒಂದು driving ಅಲ್ಲಿ ತಾಳ್ಮೆ ಬೇಕು.
ಹಾಗೆ ತಾಳ್ಮೆ ಬೇಕು, ತಾಳ್ಮೆ ಇದ್ದರೆ ಆಗ್ತದೆ.
ಹೌದು. ಓಕೆ ಸರ್, ಮತ್ತೊಂದು ಏನಂತ ಹೇಳಿದ್ರೆ, ನಿಮ್ಗೆ ಹೆಚ್ಚಾಗಿ ಇವಾಗ ಆ, ಗಾಡಿ ಹತ್ತಬೇಕಾದ್ರೆ ಮೇಲ್ಗಡೆಯಿಂದ ಬರುವಂತ ಗಾಡಿ ಜಾಸ್ತಿ ಇರ್ತದೆ, ಕೆಳಗಡೆಯಿಂದ ಹೋಗುವಂತ ಗಾಡಿ ಜಾಸ್ತಿ ಇರುತ್ತಾ?
ಅವ್ರು ಹೋಗಲಿ. ಹ್ಞೂ ಈಗ ಸಂಡೇ ಎಲ್ಲ ಆತಿದ್ರೆ ಕೆಳಗಡೆ ಹೋಗೋ ಗಾಡಿ ಕಡಿಮೆ ಇರ್ತದೆ.
ಓಕೆ.
ಬೇರೆ ಶುಕ್ರವಾರ ಎಲ್ಲ ಆತಿದ್ರೆ ಕೆಳಗಡೆ ಹೋಗೋ ಗಾಡಿ ಜಾಸ್ತಿ ಇರ್ತದೆ.
ಹ್ಮ್ ಓಕೆ ಸರ್, ನಿಮಗೆ ಮಡಿಕೇರಿ ನಂತರ ಸ್ವಲ್ಪ ರೋಡ್ ಚೆನ್ನಾಗಿದೆಯಾ ಅಂತ?
ಹಾಂ, ರೋಡ್ ಚೆನ್ನಾಗಿದೆ, ರೋಡ್ ಹಂಪ್ಸ್ ಜಾಸ್ತಿ ಸರ್.
ಮೈಸೂರು. ಹಾ, ಓ, ಹಂಸ ಜಾಸ್ತಿ ಇದೆ, ಗೇರ್ ಸ್ವಲ್ಪ ಚೇಂಜ್ ಮಾಡ್ತಾ ಹೋಗ್ಬೇಕು.
ಹೌದು, ಹಾಂ, ಚೇಂಜ್ ಗೇರ್ ಚೇಂಜ್ಗಿಂತ ನಮಗೆ ಅಲ್ಲಿಯ ರೋಡಿಂದೇ ಕಂಫರ್ಟೇಬಲ್ ಮಾಡ್ಕೊಳ್ಬೇಕು.
ಹಾ, ಓ
ಯಾಕಂದರೆ ಸ್ಪೀಡ್ ಹೋಗ್ಲಂಗಿಲ್ಲ, ಸ್ಪೀಡ್ ಹೋದರೆ ಸಡನ್ ಹಂಪ್ಸ್ ಗೊತ್ತಾಗೋದಿಲ್ಲ.
ಓಕೆ, ನಿಜ ಸರ್. ಯಾಕೆ ಹೇಳಿದ್ರೆ ಜಾಸ್ತಿಯಾಗಿ ಹೊಸ್ತು ಹೋಗುವವರು ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು.
ಹಾಂ ಹಾಂ, ಸ್ವಲ್ಪ ಕೇರ್ಫುಲ್ಲಾಗಿರ್ಬೇಕು.
ಸಡನ್ನೇ ಹಂಪ್ಸ್ ಬರುತ್ತೆ ಅಂತ ಕೆಲವೊಮ್ಮೆ ಬ್ರೇಕ್ ಹಾಕ್ತಾರೆ ಹಿಂದ್ಗಡೆಯಿಂದೆಲ್ಲ ಬಂದು.
ಹಾಂ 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 ಯಾರ್ದು
ಆ ರೋಡಲ್ಲಿ ಜಾಸ್ತಿ ಇದೆ, ನಾನು ಸಹ driving ಮಾಡಿದ್ದೇನೆ. ನಾವು ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು. ಆ ರೋಡ್ ಅಂತಲ್ಲ, ನಾವು ಹೊಸದಾಗಿರುವಂಥ ಯಾವುದೇ ರೋಡಿಗೆ ಹೋಗ್ಲಿ ನಾವು ಜಾಗೃತಿಯಲ್ಲಿ ಕೇರ್ಫುಲ್ ಆಗಿರ್ಬೇಕು.
ರೋಡ್ ಆಗಲಿ ಕೇರ್ಫುಲ್, ಜಾಗ್ರತೆ ಇರಬೇಕು.
ಡೈಲಿ ಹೋಗುವ ರೋಡ್ ನಮಗೆ ಗೊತ್ತಿರುತ್ತೆ, ಈಗ ನಿಮಗೆ ಗೊತ್ತಿರುತ್ತೆ ಈ ರೋಡು ಹಾಗೆ ಇರುತ್ತೆ ಅಂತ ಗೊತ್ತಿರುತ್ತೆ.
ಹಾಂ, ಹೌದು, ಹಾಂ ಹಾಂ
ಆ, ಹಾಗೇನೆ ಸರ್, ಮತ್ತೊಂದು, ಆ, ಈ ಕೆ ಎಸ್ ಆರ್ ಟಿ ಸಿಗೆ ಇನ್ನೂ ಬರುವಂಥ ಯಂಗ್ಸ್ಟರ್ಸ್ನವರಿಗೆ ಏನಂತ ಒಂದು ಮಾಹಿತಿ ಕೊಡ್ತೀರಾ ಅವರಿಗೆ? ಕೆಲವರಿಗೆ ತುಂಬಾ ಆಸೆ ಇರುತ್ತೆ, ನಾನೊಂದು ಕೆ ಎಸ್ ಆರ್ ಟಿ ಸಿಯಲ್ಲಿ ದುಡಿಬೇಕು ಒಂದು, ಅಂತವರಿಗೆ ಏನಂತ ಒಂದು ಮಾಹಿತಿ ಕೊಡ್ತೀರಾ?
ಹಾಂ, ಅಂದರೆ ಕೆ ಎಸ್ ಆರ್ ಟಿ ಸಿಗೆ ಬಂದರೆ ಒಳ್ಳೆಯದು. ಇಲ್ಲಿ ತಾಳ್ಮೆಯಿಂದ ಕೆಲಸ ಮಾಡಿದರೆ ಆಗ್ತದೆ. ಹೊರಗಡೆಯಿಂದ ಬಂದು ಕೆಲಸ ಮಾಡೋದು ಸ್ವಲ್ಪ ಕಷ್ಟ ಆಗ್ತದೆ. ಇಲ್ಲೇ ಇದ್ದು ಕೆಲಸ ಮಾಡಿದರೆ ಓಕೆ. ಈ ಹೊರಗಡೆಯಿಂದ ಬಂದು ಎರಡು ತಿಂಗಳು ಫುಲ್ ಕೆಲಸ ಮಾಡಿ ಒಂದು ತಿಂಗಳ ರಜೆ ಮಾಡಿದರೆ ಸ್ಯಾಲ್ರಿ ಕೊಡೋದಿಲ್ಲ.
ಹಾ, ಓ ಹಾಗೆ.
ಹಾಂ, ಪ್ರತಿ ವಾರಕ್ಕೆ ರಜೆ ತಗೊಂಡು ಇಲ್ಲೇ ಕೆಲಸ ಮಾಡಿದರೆ ಬೆಟ್ರ್ ಆಗಿರ್ತದೆ.
ಓಕೆ, ಓಕೆ ಓಕೆ ಅಂದರೆ ಇಂಟ್ರೆಸ್ಟ್ ಇದ್ದವರು ಅಪ್ಲಿಕೇಶನ್ ಹಾಕಿ ಖಂಡಿತವಾಗ್ಲೂ ಜಾಯಿನ್ ಆಗ್ಬೋದು, ಏನು ಕಿರಿಕಿರಿ ಇಲ್ಲ K S R T C.
ಹಾಂ, ಹಣ ಹಾಕಿ ಆಗ್ಬೋದು. ಇಲ್ಲ, ನಾವಿರುವಾಗ ಕಿರಿಕಿರಿ ಇತ್ತು, ಯಾಕಂದರೆ ನಮಗೆ ಆವಾಗ ಎರಡು ಸಾವಿರ ಸ್ಯಾಲ್ರಿ, ಈಗ ಹದಿನೈದು
Okay yes, ನೋಡಿ ಒಳ್ಳೆಯ ಮಾತು ಡೈರೆಕ್ಟ್ ಆಗಿ ಹೇಳ್ತಾ ಇದ್ದಾರೆ ಅವರು, ಕೇಳ್ಬೋದು. ಅವ್ರು ಇರ್ಬೇಕಾದ್ರೆ ತುಂಬಾನೇ ಕಿರಿಕಿರಿ ಇತ್ತು, ಎರಡು ಸಾವಿರ ಸಂಬಳ ಅದು ಸಹ ಅವರು ಹೇಳ್ತಾ ಇದ್ದಾರೆ. ಸರ್ ಎರಡು ಸಾವಿರ ಸಂಬಳ ಇತ್ತು ನನಗೆ ಅಂತ, ಇವಾಗ ಸ್ವಲ್ಪ ಜಾಸ್ತಿ ಆಗಿದೆ. ನಮ್ಮ ಒಂದು ಸಬ್ಸ್ಕ್ರೈಬರ್ನವರು ಕೇಳ್ತಾ ಇದ್ರು ಸರ್, ಅವರ ಸ್ಯಾಲ್ರಿ ಕೇಳಿ ಸರ್, ಸ್ಯಾಲ್ರಿ ಕೇಳಿ ಅಂತ ಕೇಳ್ತಾ ಇದ್ರು. ಸರ್ ಒಂದು ಅಂದಾಜು ಹೇಳ್ಬೋದಾ ಎಷ್ಟು ಸ್ಯಾಲ್ರಿ ಇರುತ್ತೆ ಅಂತ ಒಂದು K S R T C ಅವರಿಗೆ?
ಈಗ ಅಷ್ಟು ಈಗ ಹನ್ನೆರಡು ಸಾವಿರ ಇದೆ ಈಗ.
ಹೌದು, ಹಾಂ ಹನ್ನೆರಡು ಸಾವಿರ.
ಹಾಂ, ಈಗ ಸ್ಟಾರ್ಟಿಂಗ್ ಸೇರುವವರಿಗೆ ಹಾಂ
ಓಕೆ, ಸ್ಟಾರ್ಟಿಂಗ್ ಸೇರ್ಬೇಕಾದ್ರೆ ನ- ನಂತರ ಒಂದು ಹತ್ತು ವರ್ಷ ಇಪ್ಪತ್ತು ವರ್ಷ ಎಕ್ಸ್ಪೀರಿಯನ್ಸ್ ಎಕ್ಸ್ಪೀರಿಯನ್ಸ್ ಆದ ನಂತರ ಎಷ್ಟಾಗುತ್ತೆ?
ಇಪ್ಪತ್ತೈದು ಸಾವಿರ ಆಗ್ತದೆ.
ಆ, ಇಪ್ಪತ್ತೈದು ಸಾವಿರ ಆಗ್ತದೆ.
ಹಾಂ,
ಎಸ್, ಕೇಳಿದ್ರಲ್ಲ, ಆ, ನಾ ಈ ಒಂದು ಬ್ಲಾಗಲ್ಲಿ ನಾನು ಹೇಳಿದ್ದೇನೆ, ನನ್ನ ಹತ್ರ ತುಂಬ ಜನ ಕೇಳ್ತಾ ಇದ್ರು ಸರ್ ಅವರ ಸ್ಯಾಲ್ರಿ ಬಗ್ಗೆ ಹೇಳಿ ನಮಗೆ ಗೊತ್ತು ವಿಚಾರಿಸಿ ಅಂತ ಹೇಳ್ತಾ ಇದ್ರು. ಸ್ಟಾರ್ಟಿಂಗ್ ಸೇರ್ಬೇಕಾದ್ರೆ ಒಂದು ಜಾಸ್ತಿ ಹೇಳಿದ್ರೆ ಫಿಫ್ಟೀನ್ ಅಷ್ಟೇ, ಹದಿನೈದು ಕೊಡ್ತಾರಲ್ಲ ಸ್ಟಾರ್ಟಿಂಗ್. ಹಾಂ
ಅಲ್ಲ, ಅಂದರೆ ನಮ್ಮದು ಎರಡು ವರ್ಷ ಪ್ರೊಫೆಷನಲ್ ಪೀರಿಯಡ್ ಇರ್ತದೆ.
ಓಕೆ.
ಆದ ನಂತರ ನಮಗೆ ಸ್ಟಾರ್ಟಿಂಗ್ ಎರಡು ಸಾವಿರ, ಎರಡು ವರ್ಷ, ಮೂರನೇ ವರ್ಷಕ್ಕೆ ಐದು ಸಾವಿರದ ಆರುನೂರು ಆಯಿತು.
ಓ ಓ ಹಾಗೆ.
ಪ್ರೊಫೆಷನ್ ಕರೆಕ್ಟ್ ಕನ್ಫರ್ಮ್, ಏನೂ ಪ್ರಾಬ್ಲಮ್ ಇಲ್ಲದೆ ಎರಡು ವರ್ಷ ಕಂಪ್ಲೇಂಟ್ ಇಲ್ಲದೆ ಕೆಲಸ ಮಾಡಿದರೆ ಸ್ಯಾಲ್ರಿ ಆಟೋಮೆಟಿಕ್ ಜಂಪ್ ಆಗ್ತಾ ಹೋಗ್ತದೆ.
ಹಾಂ ಹಾಂ ಓಕೆ. ಓ ಹಾಗೆ ಹಾಗೆ.
ಈಗ ಪ್ರಾಬ್ಲಮ್ ಆದರೆ ಅದು ಎರಡು ಸಾವಿರನೇ ಮತ್ತು ಕಂಟಿನ್ಯೂ ಆಗ್ತಿತ್ತು ನಮಗೆ.
ಹಾಂ ಹಾಗೆ.
ಈಗ ಹನ್ನೆರಡು ಸಾವಿರ ಇದೆ, ಅದು ಎರಡು ವರ್ಷದವರೆಗೆ ಏನೂ ಪ್ರಾಬ್ಲಮ್ ಇರಬಾರ್ದು.
ಹ್ಞೂ ಓಕೆ ಓಕೆ.
ಅದಾದ ನಂತರ ಮತ್ತೆ ಜಾಸ್ತಿ ಆಗ್ತಾ ಇರ್ತದೆ.
ಹಾಂ okay. Yes sir, thank you sir, thank you so much. ಒಳ್ಳೆಯ ಇನ್ಫಾರ್ಮೇಷನ್ ಅನ್ನು ಕೊಟ್ರಿ ನಮಗೆ, ಧನ್ಯವಾದಗಳು ಸರ್ ನಿಮಗೆ. ಹಾಂ ಸರ್, ನಿಮಗೆ ಘಾಟ್ ಸೆಕ್ಷನಲ್ಲೆಲ್ಲ driving ಮಾಡಬೇಕಾದ್ರೆ ಇದರಲ್ಲಿ ಫಾಗ್ ಲೈಟ್ ಇಲ್ಲ, ಕೆಲವರು ಹೇಳ್ತಾರೆ ಫಾಗ್ ಲೈಟ್ ಬೇಕಂತ ಹೇಳ್ತಾರೆ, ನಿಮ್ಗೆ ಕಷ್ಟ ಆಗಲ್ಲ?
ಇಲ್ಲ, ಫಾಗ್ಲೈಟು ಅಂದರೆ ನಾವು ನಮ್ಮ ಇದರಲ್ಲಿ ಕಂಟ್ರೋಲಲ್ಲಿ ಹೋದರೆ ಫಾಗ್ಲೈಟ್ ಬೇಕಂತ ಇಲ್ಲ.
ಹಾಂ ಓಕೆ, ಹಾಂ ಬೇಕಾಗಿಲ್ಲ.
ಹಾಂ,
ನಿಮ್ಗೆ ಈ ಲೈಟ್ ಸಾಕಾಗುತ್ತಾ? ಪವರ್ ಬರುತ್ತಾ ತುಂಬ?
ಇದು ಪವರ್ ಇದೆ, ಆದರೂ ಸ್ವಲ್ಪ ಟ್ರಾಫಿಕ್ ಜಾಸ್ತಿ ಇದ್ದರೆ ಕಡಿಮೆ ಆಗ್ತದೆ.
ಓಕೆ.
ನಾವು ಎಕ್ಸ್ಟ್ರಾ ಬೇಕಿದ್ರೆ ಫಿಟ್ ಮಾಡ್ಕೊಳ್ಬೇಕಾಗ್ತದೆ.
ಅಂದರೆ ಹೌದು, ಕೆಲವರೆಲ್ಲ ಲೈಟ್ ಎಲ್ಲ ಡಿಪ್ ಮಾಡೋದಿಲ್ಲ, ಸ್ವಲ್ಪ ಕಷ್ಟ.
ಹೌದು,
ಆ, ನೋಡಿ, ಆ, ಯಾರೆಲ್ಲ ಆ, ಸಣ್ಣ ಗಾಡಿ ಆಗಲಿ ದೊಡ್ಡ ಗಾಡಿ ಆಗಲಿ ಆದಷ್ಟು ನಿಮ್ಮ ನಿಮ್ಮ ಗಾಡಿಯ ಲೈಟನ್ನು ಡಿಪ್ ಮಾಡ್ಕೊಂಡು ಹೋಗಿ. ಸರ್ ನಿಮಗೆ ಅದು ನೈಟ್ ಹೊತ್ತಿಗೆ ಕಷ್ಟ ಆಗಲ್ಲ? ಕೆಲವೆಲ್ಲ ಫಾಗ್ ಲೈಟ್ ಎಲ್ಲ ಹಾಕೊಂಡು ಬರುವ ಕಷ್ಟ ಆಗಲ್ಲ?
ಕಷ್ಟ ಆಗ್ತದೆ, ಆದರೆ ನಮ್ಮ ರೂ ಸರ್ಕಾರಿ ರೂಲ್ಸ್ ಇದೆಲ್ಲ ನಾವು ಹಾಕಲಿಕ್ಕಿಲ್ಲ.
ಓಕೆ ಓಕೆ
ಆಗೋಸ್ಕರ ನಾವು ಇದೇ ಲೈಟಲ್ಲಿ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋಗ್ಬೇಕು.
ಓಕೆ ಓಕೆ
ನಾವೀಗ ಎಷ್ಟು ಹಾಕಿದರೂ ಪೊಲೀಸ್ ನಮ್ಮ ವೆಹಿಕಲ್ ಅಂತ ಹೇಳಿದ ತಕ್ಷಣ ಪಟ್ಟ ಫಾಸ್ಟ್ ಎನ್ಕ್ವೈರಿ ಮಾಡ್ತಾರೆ.
ಹೌದು, ಖಂಡಿತ ಸರ್, ಯಾಕಂದರೆ ರೂಲ್ಸ್ ಎಲ್ರಿಗೂ ಒಂದೇ ಅಲ್ವಾ?
ಒಂದೇ ಅದು.
ಕರೆಕ್ಟ್.
ಈಗ
ರೂಲ್ಸ್ ಯಾರೂ ಬ್ರೇಕ್ ಮಾಡುವಾಗಿಲ್ಲ.
ಓನ್ ವೆಹಿಕಲ್ ಆದರೆ ಅವ್ರು ಬ್ರೇಕ್ ಮಾಡ್ತಾರೆ, ಯಾರು ಕೇಳೋರು ಇರೋದಿಲ್ಲ. ನಮ್ಮದಾದರೆ ಪಟ್ ಹಾರ್ನ್ ಹಾಕಿದ್ರು ನಮ್ದು ಕೇಳ್ತಾರೆ, ನೀವು ಯಾಕೆ ಹಾರ್ನ್ ಹಾಕಿದ್ರಿ ಅಂತ.
ಸರ್, ಫೈನಲ್ ಆಗಿ ತುಂಬ ಒಳ್ಳೆ ಇನ್ಫಾರ್ಮೇಷನ್ ಅನ್ನು ಕೊಟ್ರಿ. ತುಂಬಾ ಎಕ್ಸ್ಪೀರಿಯನ್ಸ್ ಡ್ರೈವರ್ ಅಂತ ಹೇಳ್ಬೋದು. ಇವರನ್ನು ಆ, ನೋಡೋದವ್ರು ಯಾರಿಲ್ಲ, ಕೇಳಿದ್ರೆ ಅವ್ರು ಬಾಂಬೆ ಬಸ್ಸಲ್ಲೆಲ್ಲ ಇದ್ದರು, ಕೆನರಾ ಪಿಂಟು ಹಾಗೇನೆ ಯಾವುದ್ರಲ್ಲೆಲ್ಲ ದುರ್ಗಾ ಸುಗಮ ಎಲ್ಲ ತುಂಬ ಗಾಡಿಯಲ್ಲಿ ಡ್ಯೂಟಿ ಮಾಡಿ ನಂತರ ಕೆ ಎಸ್ ಆರ್ ಟಿ ಸಿಗೆ ಬಂದಿದ್ದಾರೆ.
ದುರ್ಗಾಂಬ
ಸರ್, ಕೊನೆಯದಾಗಿ ನಮ್ಮದೊಂದು madan Manipal ಚಾನಲಿಗೆ ಒಂದು ಏನಂತ ಮೆಸೇಜಸ್ ಕೊಡ್ತೀರಾ?
ತುಂಬ ಖುಷಿಯಾಗಿದೆ, ಇದು ಎಲ್ಲರಿಗೂ ಶೇರ್ ಮಾಡಿ ಒಳ್ಳೆಯದು.
Okay, yes sir, thank you sir, thank you so much.
Okay sir.
Okay.
ಎಸ್, ನೋಡಿದ್ರಲ್ಲ, ನಮ್ಮದು K S R T C two plus one non A C sleeper ಬಸ್ಸಿನ ಒಂದು ವ್ಲಾಗ್ ಮಾಡಿದ್ದೇನೆ. ನಿಮ್ಗೆ ಇಷ್ಟ ಆಯ್ತು ಅಂತ ಅಂದ್ಕೊಳ್ತೇನೆ. ಇನ್ನಷ್ಟು ಹೊಸ ಹೊಸ ಬ್ಲಾಗ್ನೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿ ತನಕ ನೋಡ್ತಾ ಇರಿ ನಮ್ಮ madan Manipal YouTube channel. Take care, bye bye.